ವೀಕ್ಷಕರೇ, ಅವರೇಬೇಳೆ ಮೇಳಕ್ಕೆ ಸುಸ್ವಾಗತ. ಇದು ನಡೆಯುತ್ತಾ ಇರೋದು ಬೆಂಗಳೂರಿನ National College ಗ್ರೌಂಡ್ಸ್ನಲ್ಲಿ. ಶುರುವಾಗಿದ್ದು 2024ನೇ ಇಸ್ವಿ ಡಿಸೆಂಬರ್ 27ನೇ ತಾರೀಕು ಹಾಗೂ ಮುಗಿದಿದ್ದು ಅಥವಾ ಮುಗೀತಾ ಇರೋದು ನೀವಿನ್ನೂ ನೋಡಿಲ್ಲ ಅಂದರೆ ಅಥವಾ 4ನೇ ತಾರೀಕಿಗೆ ನೋಡ್ತಾ ಇದ್ರೆ January 5ನೇ ತಾರೀಕು 2025ನೇ ಇಸ್ವಿನಲ್ಲಿ. ನಿಮ್ಗೆ ಗೊತ್ತಿಲ್ಲ ಅಂದರೆ ಅವರೇಕಾಳು ಮೇಳ ಏನಕ್ಕೆ ಶುರು ಆಯಿತು ಅಂತಂದರೆ ಅದಕ್ಕೆ ಒಂದು ಕಾರಣ ಇದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಅವರೇಬೇಳೆ ಮೇಳ ಬಂದು 25ನೇ ಸಾರಿ ನಡೀತಾ ಇರೋದು ಬೆಂಗಳೂರಿನ ನ್ಯಾಷನಲ್ ಗ್ರೌಂಡ್ಸ್ನಲ್ಲಿ. ಇಲ್ಲಿ ಸಿಗುವಂಥ ಪ್ರತಿಯೊಂದು ಪದಾರ್ಥದಲ್ಲೂ ಅವರೇಬೇಳೆ ಇರುತ್ತೆ. ಇಂಗ್ಲಿಷ್ನಲ್ಲಿ ಹಯಸಿಂತ್ ಬೀನ್ ಅಂತ ಕರೀತಾರೆ. 2000ನೇ ಇಸ್ವಿನಲ್ಲಿ ಗೀತಾ ಶಿವಕುಮಾರ್ ಅನ್ನೋರು ವಾಸವಿ ಕಾಂಡಿಮೆಂಟ್ಸ್ ಅನ್ನೋದನ್ನ ನಡೆಸ್ತಾ ಇರ್ತಾರೆ. ಅವರು ಫಾರ್ಮರ್ಸ್ಗಳಿಗೆ ಬೆನಿಫಿಟ್ ಆಗಲಿ ಅಂತ ಈ ಮೇಳನ ಶುರು ಮಾಡ್ತಾರೆ. ಅಂದ್ರೆ ಏನೇ ತಯಾರಿಸಿದ್ರು ಅಥವಾ ಏನೇ ಸೆಲ್ ಮಾಡಿದ್ರು ಬೇಳೆಯಿಂದ ಮಾಡಿರುವಂತಹ ಪದಾರ್ಥಗಳು. ಅವರೇಬೇಳೆ ಮೇಳ ಶುರು ಆದಾಗ ಕೇವಲ 10 ಡಿಶಸ್ ಮಾತ್ರ, 10 ರೀತಿ ಪದಾರ್ಥಗಳು ಮಾತ್ರ ಸೆಲ್ ಮಾಡ್ತಾ ಇದ್ರು. ಆದ್ರೆ ಇವತ್ತೊಂದು ದಿನ 125 ರೀತಿಯ ವಿಧ ವಿಧವಾದ ಪದಾರ್ಥಗಳು ಅಥವಾ ಉಪಹಾರಗಳನ್ನ ಸೇಲ್ ಮಾಡ್ತಾ ಇದ್ದಾರೆ.
ಅವರೇಬೇಳೆ ಪಾನಿಪುರಿ, ಅವರೇಬೇಳೆ ಪಾನಿಪುರಿ.
ಹೀಗೆ ನೀವು ಏನ್ ತಗೊಂಡ್ರು ಅದ್ರಲ್ಲಿ ಅವರೇ ಬೇಳೆ ಇದ್ದೇ ಇರುತ್ತೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ವಾಸವಿ ಕಾಂಡಿಮೆಂಟ್ಸ್. ಇದನ್ನು ಶುರು ಮಾಡಿದಂಥ ವಾಸವಿ ಕಾಂಡಿಮೆಂಟ್ಸ್. ಇಡೀ ಮೇಳದಲ್ಲಿ ಅವರೇ ಬೇಳೆ ಹೋಳಿಗೆ ಕೌಂಟರ್ ಮಾತ್ರ ಯಾವಾಗಲೂ ಕ್ಯೂ ಇದ್ದೇ ಇತ್ತು. ತುಂಬಾ ಜನ ಬರ್ತಾ ಇದ್ರು ಇದನ್ನು ತಗೊಳ್ಳೋದಕ್ಕೆ, ಕಂಪ್ಯಾರಿಟಿವ್ಲಿ ಬೇರೆ ಕೌಂಟರ್ಗಳಿಗೆ ಹೋಲಿಸ್ಕೊಂಡ್ರೆ. ಪ್ರತಿ ಹೋಳಿಗೆಗೆ 30 ರೂಪಾಯಿ ಮಾರ್ತಾ ಇದ್ರು. ಬನ್ನಿ ಹಾಗಾದ್ರೆ ಸುತ್ತಾಕೊಂಬರೋಣ, ಏನೇನಿದೆ ಅಂತ ನೀವು ನೋಡಿ, ಏನೇನು ಪದಾರ್ಥ ನೀವೇನಾದರೂ ಭೇಟಿ ಕೊಟ್ಟಿಲ್ಲ ಅಂದರೆ ಹೇಗಿತ್ತು ಅನ್ನೋದು ಕೂಡ ನೀವು ನೋಡ್ಬೋದು. ನಿಮಗೆಲ್ಲ ಒಂದು ಪ್ರಶ್ನೆ ಇರ್ಬೋದು, ಇಷ್ಟು ದೊಡ್ಡ ಜಾಗದಲ್ಲಿ ಇಷ್ಟು ದೊಡ್ಡ ಮೇಳ ಮಾಡ್ಬೇಕಂದ್ರೆ ಇಷ್ಟು ಮಟ್ಟಿಗೆ ಅವರೇ ಬೇಳೆ ಎಲ್ಲಿಂದ ಬರುತ್ತೆ ಅಂತ. ಮೇಜರ್ಲಿ ಬರೋದು ಸುಮಾರು 80% ಅವರೇ ಬೇಳೆ ಬರೋದು ಮಾಗಡಿಯಿಂದ. ಅದಾದಮೇಲೆ ಸಾಲದೆ ಹೋದರೆ ಕೋಲಾರ, ಚಿಂತಾಮಣಿ ಕಡೆಯಿಂದ ತರ್ಸ್ಕೊಂತಾರೆ. ಇದು ಇಲ್ಲಿರೋ ಆರ್ಗನೈಸರ್ ಹೇಳಿರೋ ಪ್ರಕಾರ. ಇಲ್ಲಿ ಬರೀ ತಿನ್ನೋ ಪದಾರ್ಥ ಅಲ್ಲದೆ ಬಟ್ಟೆ ಐಟಮ್, ಕಾಸ್ಮೆಟಿಕ್ಸ್ ಐಟಮ್ಸು, ಬಟ್ಟೆಗಳು ಹಾಗೂ ಲೇಡೀಸ್ ಉಪಯೋಗಿಸುವಂಥ ಆಭರಣಗಳು, ಅಂದರೆ ಆರ್ಟಿಫಿಷಿಯಲ್ ಆಭರಣಗಳು, ಖಾದಿ ಬಟ್ಟೆಗಳು, ಎಲ್ಲ ರೀತಿ ಬಟ್ಟೆಗಳು, ವಸ್ತುಗಳು ಸಿಗ್ತಾ ಇದ್ವು.
ಪೀನಟ್ಸು. ಓ, ಮೈಸೂರು ಪಾಕ್ ಐಟಮ್. ಅಬ್ಬಬ್ಬಬ್ಬ, ಡಯಾಬಿಟೀಸ್ ಅವ್ರು ಇದ್ರೆ ಏನಪ್ಪ ಮಾಡ್ತೀರಾ ನೋಡ್ಬಿಟ್ಟು ಬಾಯ್ಸೋದು. ಯಾವ ಒಂದಿನ ತಿಂದರೆ ನಡೀತಾರೆ. ಅವರೇ ಬೇಳೆ ಜಾಮೂನು, ಅವರೇ jalebi, pakoda, coffee, tea, black stone agarbatti, morning Swiggy sugar spices ಏನೋ ಅಂತೆ. ಒಳಗಡೆ ಆ ಕಡೆ ಇನ್ನೂ ಐಟಮ್ಗಳು ಏನೇನೋ ಪರ್ಚೇಸ್ ಮಾಡೋದಿದೆ, ನೋಡೋಣ ಬನ್ನಿ ಮುಂದೆ ಹೋಗಿ. ಇಂದಿರಾ ಐಟಮ್ ಅವ್ರು ಏನು ಮಾಡ್ತಾರೆ.
ಫ್ರೀ ಸ್ಯಾಂಪ್ಲಿಂಗ್ ಗೊಜ್ಜಿದೆ, ಬನ್ನಿ ಸರ್, ಟೇಸ್ಟ್ ಮಾಡಿ.
ವೀಕ್ಷಕರೇ, ಅವಳೆಬೇಳೆ ಮೇಳ ಯಾವಾಗ ಶುರು ಆಯಿತು, ಎಷ್ಟನೇ ಸಲ ನಡೀತಾ ಇದೆ ಅಂತ ತಿಳಿಸ್ಕೊಡ್ತಾ, ನೀವೇನಾದರೂ ಈ ಮೇಳಕ್ಕೆ ಭೇಟಿ ಕೊಟ್ಟಿದ್ರೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೂ ನೀವೇನು ನೋಡ್ತಿದ್ದೀರಾ ಈಗ ಭಗವದ್ಗೀತಾ ಆಸ್ it is, ಈ ಬುಕ್ನ ಬರೆದವರು ಇಸ್ಕಾನ್ ಸ್ಥಾಪನೆ ಮಾಡಿದವರು. ನಿಮಗೆ ಇಸ್ಕಾನ್ ಸ್ಥಾಪನೆ ಮಾಡಿದ ಕಾರಣ ಏನು, ಯಾವಾಗ ಶುರು ಆಯಿತು ಅಂತ ಗೊತ್ತಿಲ್ಲ ಅಂದರೆ ದಯವಿಟ್ಟು ಮುಂದೆ ಬರ್ತಾರೋ ಲಿಂಕ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.